ಶರಾವತಿ ನದಿ ಬಗ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಶರಾವತಿ ನದಿ ಇದು ನಮ್ಮ ರಾಜ್ಯದ ಹುಟ್ಟಿ ನಮ್ಮ ರಾಜ್ಯದಲ್ಲೇ ಸಾಯುತ್ತೆ. ಈ ನದಿಗೆ ಯಾವುದೇ ರಾಜ್ಯದ ಹಕ್ಕು ಇರುವುದಿಲ್ಲ. ಈ ನದಿಯು ನೀರನ್ನು ಲಿಂಗನಮಕ್ಕಿ ಡ್ಯಾಮ್ನಿಂದ ಶೇಖರಣೆ ಮಾಡಿ ಸುಮಾರು ನೂರ ಐವತ್ತು ಟಿ ಎಮ್ ಸಿ ವಾಟರ್ ಇದೆ. ನೂರ ಐವತ್ತು ಟಿ ಎಮ್ ಸಿ ವಾಟ್ರು. ಇದಕ್ಕೆ ಯಾವುದೇ ನೀರಾವರಿ ಪ್ರದೇಶ ಇರುವುದಿಲ್ಲ. ಕೇವಲ ಕರೆಂಟ್ ಉತ್ಪಾದನೆಗೆ ಸೀಮಿತವಾಗಿರುತ್ತದೆ. ಈ ನದಿಯು ಉತ್ಪಾದನೆ ಮಾಡಿ ಸಮುದ್ರಕ್ಕೆ ನೇ ಸೇರುವ ನೀರಿನಲ್ಲಿ ನಮಗೆ ಕೇವಲ ಒಂದು ಇಪ್ಪತ್ತು ಪರ್ಸೆಂಟ್, ನೂರೈವತ್ತರ ಇಪ್ಪತ್ತೈದರ ಮೂವತ್ತು ಟಿ ಎಮ್ ಸಿ ನೀರು, ಇಷ್ಟು ನೀರನ್ನು ನಾವು ಭದ್ರಾ ಮತ್ತು ಲಿಂಗನಮಕ್ಕಿಗೆ ನೀರನ್ನು ಹರಿಸಿದರೆ ಈ ನೀರಲ್ಲಿ ಈ ನೀರನ್ನು ಎತ್ತುವಂಥ ಸಂದರ್ಭದಲ್ಲಿ ಆಗುವ ಮೊದಲನೇದು ಏನು, ಪರಿಸರವಾದಿಗಳು ಈ ಯೋಜನೆಗೆ ವಿರೋಧವನ್ನು ಮಾಡಬಹುದು. ಪರಿಸರವಾದಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನೀರನ್ನು ನಾವುಗಳು ಭದ್ರಾ ತುಂಗ ತುಂಗಾ ನದಿಗೆ ಬಿಟ್ಟರೆ ಎಲ್ಲಿ ಹತ್ರ ಆಗುತ್ತೆ? ಅಲ್ಲಿ ಶರಾವತಿಯಿಂದ ತೀರ್ಥಹಳ್ಳಿ ಬಿಟ್ಟರೆ ತುಂಗಕ್ಕೆ ಬರುತ್ತೆ. ಈಗಾಗಲೇ ನಾವುಗಳು ತುಂಗಾದಿಂದ ಭದ್ರಕ್ಕೆ ನೀರು ಎತ್ತುವಂಥ ಯೋಜನೆ ಆರಂಭವಾಗಿದೆ. ಅಪ್ಪರ್ ಭದ್ರ ತೀರ್ಥ ತರಬೇಕಲ್ಲ, ಭದ್ರಾದ ಭದ್ರಾದಿಂದ ನೀರನ್ನು ಎತ್ತಿ ಮಾರಿ ಕಡೆಗೆ ಕಳಿಸ್ತೀವಿ ವಾಣಿವಿಲಾಸ ಸಾಗರಕ್ಕೆ.